Kalyana Karnataka ಪ್ರದೇಶಕ್ಕೆ ಮುನ್ನೂರ ಎಪ್ಪತ್ತೊಂದು ಕಲಂ ತಿದ್ದುಪಡಿ ಆದ್ರೂ ಕೂಡ ಆ ಒಂದು ಕಾನೂನಿನ ನಿಯಮದನ್ವಯ ಯಾವುದೇ ರೀತಿ ಜಾರಿಗೆ ಬರ್ತಾ ಇಲ್ಲ. ಎಲ್ಲಾ ಸರ್ಕಾರಗಳು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಬಿಜೆಪಿ ಸರ್ಕಾರ ಆಗಿರ್ಬೋದು, Kalyana Karnataka ಪ್ರದೇಶಕ್ಕೆ ಅನ್ಯಾಯ ಮಾಡ್ತಾ ಇದೆ. ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ ಇವತ್ತು ಅಬಕಾರಿ ಇಲಾಖೆ ವಿಷಯಕ್ಕೆ ಬಂದ್ರೆ ಕಲಬುರಗಿ ಕಲ್ Kalyana Karnataka ಭಾಗದಲ್ಲಿ ಹನ್ನೆರಡು ಎಸ್ ಪಿ ಹುದ್ದೆಗಳಿದಾವೆ ಅಬಕಾರಿ ಇಲಾಖೆಯಲ್ಲಿ. ಆ ಒಂದು ನಿಯಮದ ಪ್ರಕಾರ ತ್ರೀ ಸೆವೆಂಟಿ ಜೆ ನಿಯಮ ಪ್ರಕಾರ ಕಲ್ಯಾಣ ಕರ್ನಾಟಕದವರು ಒಂಬತ್ತು ಮಂದಿ ಎಸ್ ಪಿಗಳು ಕೆಲಸ ಮಾಡಬೇಕು, ಹೊರಗಿನವರು Kalyana Karnataka ಹೊರಗಿನವ್ರು ಮೂರ್ ಮಂದಿ ಇರ್ಬೇಕು. ಆದ್ರೆ ಇವತ್ತು ದಿವಸ ಆರು ಮಂದಿ Kalyana Karnataka ಹೊರಗಿನವ್ರು ಕೆಲಸ ಮಾಡ್ತಾ ಇದ್ರೆ Kalyana Karnataka ಪ್ರದೇಶದವರಿಗೆ ಸೂಕ್ತ ಸ್ಥಾನಮಾನ ಸಿಗ್ತಾ ಇಲ್ಲ. ಇನ್ನು ಸರ್ಕಲ್ ಇನ್ಸ್ಪೆಕ್ಟರ್ ವಿಷಯಕ್ಕೆ ಬಂದ್ರೆ Kalyana Karnataka ಪ್ರದೇಶದಲ್ಲಿ ಹದಿನೇಳು ಜನರು ಸರ್ಕಲ್ ಇನ್ಸ್ಪೆಕ್ಟರ್ Kalyana Karnataka ಹೊರಗಿನವ್ರು ಇರ್ಬೇಕು, ಉಳಿದ ಎಂಬತ್ತು ಪೋಸ್ಟ್ ನಲ್ಲಿ ಕಲ್ಯಾಣ ಕರ್ನಾಟಕದವ್ರು ಇರ್ಬೇಕು. ಆದ್ರೆ ಇವತ್ತು ದಿವಸ ಮೂವತ್ತಾರು ಮಂದಿ Kalyana Karnataka ಹೊರಗಿನವ್ರು ಕೆಲಸ ಮಾಡ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕದವರಿಗೆ ಸೂಕ್ತ ಸ್ಥಾನಮಾನ ಇಲ್ಲ. ಅವ್ರು ಯಾರು ತಮ್ಮ ಒಂದು ಪ್ರಭಾವ ಬಳಸಿ ಏನಾದ್ರೂ ಸರ್ಕಾರದ ಮೇಲೆ ಒತ್ತಡ ಹಾಕಿದ್ರೆ ಅವ್ರಿಗೆ ಚಾಮರಾಜನಗರಕ್ಕೋ ಗದಕ್ಕೋ ಅಂತಲ್ಲಿ ಹೋಗ್ತಾರೆ, ಕಲ್ಯಾಣ ಕರ್ನಾಟಕದಾಗ ಸೂಕ್ತ ಸ್ಥಾನಮಾನ ಕೊಡಲ್ಲ. ಇನ್ನು ವಿಶೇಷವಾಗಿ ಅಂತಂದ್ರೆ ಕಲಬುರಗಿ ಇದ್ದಾಗ ಮೂರ್ ಎಸ್ ಪಿ ಪೋಸ್ಟ್ ಅವ, ಅದ್ರಾಗ ಒಂದ್ main executive post excise D C, ಆ ಪೋಸ್ಟಿಗೆ ಕಲ್ಯಾಣ ಕರ್ನಾಟಕದವ್ರಿಗೆ ತಂದು ಕೂಡ್ಸಲ್ಲ. ಅವ್ರಿಗೆ ಎಲ್ಲೋ Kalyana Karnataka ಹೊರಗಿನವ್ರಿಗೆ ತಂದು ಎಸ್ ಪಿ ಪೋಸ್ಟ್ ಕೊಡ್ತಾರ. ಆದ್ರೆ ಕಲ್ಯಾಣ ಕರ್ನಾಟಕದವರಿಗೆ ಅಲ್ಲಿ ನಂದೂರು ಇಂಡಸ್ಟ್ರಿಯಲ್ ಜೆ ಪಿ ಡಿಸ್ಟಿಲರಿ ಅಂತದ ಅಲ್ಲಿ ಒಂದು ಎಸ್ ಪಿ ಪೋಸ್ಟ್ ಅಲ್ಲಿ ಹೋದಕ್ಕೆ ಕೊಡ್ತಾರ. ಅವ್ರಿಗೆ ಅಲ್ಲಿ ಕೆಲಸ ಇರ್ಲಾರ್ದವ್ರಿಗೆ ಕಲ್ಯಾಣ ಕರ್ನಾಟಕದವ್ರಿಗೆ ಕೊಡ್ತಾರ, ಕೆಲಸ ಇದ್ದಲ್ಲಿ ಎಕ್ಸಿಕ್ಯೂಟಿವ್ ಪೋಸ್ಟ್ ಇದ್ದಲ್ಲಿ Kalyana Karnataka ಹೊರಗಿನವ್ರಿಗೆ ಕೊಡ್ತಾರ. ಇದು ಬಹಳ ಆಘಾತಕಾರಿ ವಿಷಯ ಮತ್ತು Kalyana Karnataka ಅವಮಾನಕರ ವಿಷಯ ಅದು. ಹಾಗಾಗಿ ಡಿ ಎಸ್ ಪೋಸ್ಟ್ಗಳಲ್ಲಿ ಕೂಡ ಅನ್ಯಾಯ ಮೇಲಿನ ಮೇಲೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹೀಗಾಗಿ Kalyana Karnataka ಅಧಿಕಾರಿಗಳಿಗೆ ಸೂಕ್ತ ಸ್ಥಾನಮಾನ ಕೊಡಬೇಕು ಮತ್ತು Kalyana Karnataka ಹೊರಗಿನ ಅಧಿಕಾರಿಗಳು ಏನಾರ ಅವ್ರಿಗೆ ಕೂಡಲೇ ನಿಯಮದ ಪ್ರಕಾರ ಎಷ್ಟು ಮಂದಿ ಇರ್ಬೇಕು ಅಷ್ಟು ಮಂದಿ ಬಿಟ್ಟು ಉಳಿಕ ಕೂಡಲೇ ಅವ್ರಿಗೆ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ನಿರ್ಲಕ್ಷ್ಯ ಮಾಡಿದ್ದೆ ಆದ್ರೆ ಈ ಭಾಗದ ಜನಪ್ರತಿನಿಧಿಗಳ ಮನೆ ಮುಂದೆ ಮತ್ತು ವಿಧಾನಸೌಧದ ಮುಂದೆ ನಾವು ಹೋರಾಟ ಮಾಡಬೇಕಂತ ಎಚ್ಚರಿಕೆನ ತಮ್ಮ ಮಾಧ್ಯಮದ ಮುಖಾಂತರ ನೀಡ್ತಾ ಇದ್ದೀವಿ. ಎಂ ಎಸ್ ಪಾಟೀಲ್ ನರಿಬೋಳ, ಅಧ್ಯಕ್ಷರು, Kalyana Karnataka ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ.